ಬುಧವಾರ ಬೆಳಗ್ಗೆ ನಿನ್ನೆ ರಾತ್ರಿ 7 ಗಂಟೆಯಿಂದನೇ ಮಳೆ ಸ್ಟಾರ್ಟ್ ಆಗಿರೋದು. ಬೆಳಗಿನ ಜಾವ ಬೆಳಗಾದರೂ ಕೂಡ ಮಳೆ ಬರ್ತಾನೆ ಇತ್ತು. ಅಷ್ಟು ಜೋರಾಗಿ ಮಳೆ ಬಂದಿದೆ ಹಿರಿಯೂರಲ್ಲಿ.
ನಮ್ಮೂರಲ್ಲಿ ಸಿಟಿ ಕಡೆ ಹೋದರೆ ಮೊಣ್ಕಾಲು ಗಂಟ ನೀರು ಹರಿತಾ ಇದೆ, ಅಷ್ಟು ಜೋರಾಗಿ.
ತುಂಬ ಜೋರಾಗಿ ಮಳೆ ಆಗಿದೆ, ಅದು ಒಂದೇ ನೈಟಲ್ಲಿ. ಈ ಥರ ವೆದರ್ಗೆ ಯಾವ ಕೆಲಸನೂ ಮಾಡೋಕ್ಕೆ ಮನಸ್ಸೇ ಆಗೋದಿಲ್ಲ. ಸುಮ್ಮನೆ ಒಂದು ಕಡೆ ಬೆಚ್ಚಗೆ ಕೂರ್ಬಿಡೋಣ ಅಂತ ಅನಿಸುತ್ತೆ. ಹಾಗಂತ ಸುಮ್ಮನೆ ಕುತ್ಕೊಳಕ್ಕಾಗುತ್ತಾ? ಹೊಟ್ಟೆ ಹಶ್ವಿಗಾದರೂ ನಾವು ಮಾಡ್ಕೊಂಡು ತಿನ್ನಲೇಬೇಕಾಗತ್ತೆ. ಮನೆ ಕೆಲಸನೂ ಕೂಡ ನೀಟಾಗಿ ಮಾಡಬೇಕಾಗತ್ತೆ. ನಮ್ಮನ್ನು ನಂಬ್ಕೊಂಡವರಿಗೆ ಮೂರೊತ್ತು ಊಟ ಕೂಡ ಬಡಿಸ್ಬೇಕಾಗತ್ತೆ. ಮದುವೆ ಆಗೋಕ್ಕೂ ಮುಂಚೆ ಒಂಥರ ಲೈಫ್ ಇದ್ದರೆ, ಮದುವೆ ಆದಮೇಲೆ ಇನ್ನೊಂದು ಥರ ಲೈಫ್ ಇರುತ್ತೆ. ನಮ್ಗೆ ಏನೇ ಮೂಡ್ ಸ್ವಿಂಗ್ಸ್ ಇದ್ರೂ ಅದನ್ನೆಲ್ಲ ಪಕ್ಕಕ್ಕಿಟ್ಟು ಗಂಡಂಗೋಸ್ಕರ ಮಕ್ಳಿಗೋಸ್ಕರ ನಾವು ಡೈಲಿ ಕೆಲಸನ ಮಾಡಲೇಬೇಕಾಗತ್ತೆ.
ಆದರೆ ಮದುವೆ ಆಗೋಕ್ಕೂ ಮುಂಚೆ ಈ ಥರ ವೆದರ್ ಇದ್ದರೆ ನಮಗೆ ಯಾವ ಕೆಲಸನೂ ಮಾಡೋಕ್ಕೆ ಇಷ್ಟ ಇಲ್ಲ, ಆಗಲ್ಲ ಅಂತ ಹೇಳಿ ಸುಮ್ಮನೆ ಫೋನ್ ನೋಡಿಕೊಂಡು ಇಲ್ಲ TV ನೋಡಿಕೊಂಡು ಟೈಮ್ ಸ್ಪೆಂಡ್ ಮಾಡ್ತಿರ್ತೀವಿ. ಈ ಥರ ವೆದರಿಗೆ ನಮ್ಮನೆಯಲ್ಲಿ ಯಾವಾಗ್ಲೂ ಅವಲಕ್ಕಿ ಉಸ್ಲಿ ಅಂತೇಳಿ ಮಾಡಿಕೊಡ್ತಾಯಿದ್ರು. ಅದಂತೂ ಸೂಪರಾಗಿರೋದು. ಮತ್ತು ಮೆಣಸಿನ್ಕಾಯಿ ಬಜ್ಜಿ, ಮಂಡಕ್ಕಿ ಒಗ್ಗರಣೆ, ಮತ್ತು ಲಾಸ್ಟಿಗೆ ಮಸಾಲೆ ಟೀ ಕೂಡ ಮಾಡಿಕೊಡ್ತಾಯಿದ್ರು. ಅದನ್ನೆಲ್ಲ ಕುಡಿತಾ ಮಾತಾಡ್ತಾ ಟೈಮ್ ಹೋಗೋದೇ ಗೊತ್ತಾಗ್ತಿರ್ಲಿಲ್ಲ. ಹಂಗಿತ್ತು ಲೈಫು ಆವಾಗ. ಎಲ್ಲ ಮಾಡಾದಮೇಲೆ ನಮ್ಮಜ್ಜಿ ನಮಗೆ ನಾವು ಎಲ್ಲಿ ಇರ್ತೀವೋ ಅಲ್ಲಿಗೆ ತಾಳಮ್ಮ ತಿನ್ನು ಅಂತೇಳಿ ತಂದು ಕೊಡ್ತಾಯಿದ್ರು.
ಆಗ ಅವರು ಅವ್ರ ಗಂಡಂಗೆ, ಮಕ್ಕಳಿಗೆ, ಅತ್ತೆ ಮಾವಂಗೆ ಏನು ಇಷ್ಟ ಆಗುತ್ತೋ ಅದನ್ನು ಮಾಡಿಕೊಡ್ತಿದ್ರು. ಅದೇ ಕೆಲಸನೇ ನಾವು ಮದುವೆ ಆದಮೇಲೆ ನಮ್ಮ ಗಂಡಂಗೆ ಏನು ಇಷ್ಟನೋ, ನಮ್ಮ ಮಕ್ಳಿಗೆ ಏನು ಇಷ್ಟನೋ ಕೇಳಿ ಮಾಡಿಕೊಡ್ಲೇಬೇಕಾಗತ್ತೆ. ನಮ್ಮ ಇಷ್ಟ ಕಷ್ಟಗಳನ್ನು ಪಕ್ಕಕ್ಕಿಟ್ಟು ಡೈಲಿ ಕೆಲಸ ಮಾಡಬೇಕಾಗತ್ತೆ. ಇವತ್ತು ಎಲ್ಲರ ಮನೆಯಲ್ಲೂ ಸಿಂಪಲಾಗಿ ಅವಲಕ್ಕಿ ಗೊಜ್ಜು ಮಾಡ್ಕೊಳ್ತಾರಲ್ಲ, ಅದೇ ಥರನೇ ನಾನು ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರೋ ತರಕಾರಿಗಳನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಮಧ್ಯಾಹ್ನಕ್ಕೂ ಕೂಡ ಮೊಳಕೆ ಹುರುಳಿಕಾಳು ಸಾಂಬಾರನ್ನ ಮಾಡ್ಕೋಬೇಕು. ಅದಕ್ಕೆ ಬೇಕಾಗಿರೋ ಎಲ್ಲ ತರಕಾರಿಗಳನ್ನು ಎತ್ತಿಟ್ಕೊಂಡಿದ್ದೀನಿ. ಮೊಳಕೆ ಹುರುಳಿಕಾಳು ಸಾಂಬಾರಿಗೆ ಮಾಮೂಲಿಯಾಗಿ ಮಸಾಲೆನ ರುಬ್ಕೊಳ್ಳೋದು ಅಷ್ಟೇ. ಅದ್ರ ಜೊತೆಗೆ ಮೂಲಂಗಿ, ಬದನೆಕಾಯಿ, ಆಲೂಗೆಡ್ಡೆನ ಬಳಸ್ಕೊಂಡು ಸಾಂಬಾರನ್ನ ಮಾಡ್ಕೊಳ್ತೀನಿ.
ಸಾಮಾನ್ಯವಾಗಿ ಮನೆಯಲ್ಲಿ ಪ್ಯಾಕೆಟ್ ಅವಲಕ್ಕಿನ ತಗೊಳ್ಳೋದು, ಇದರಲ್ಲಿ ಏನು ಕ್ಲೀನ್ ಆಗಿರೋದಿಲ್ಲ. ಎಲ್ಲ ಒಂದೊಂದು ಕಲ್ಲೆಂಡೆಗಳು, ಭತ್ತದ ಕಡ್ಡಿ, ಭತ್ತ ಕಸ ಇರುತ್ತೆ. ಅದಕ್ಕೆ ಒಂದ್ಸತಿ ನೋಡಿ ಕ್ಲೀನ್ ಮಾಡಿ ಅಡುಗೆಗೆ ಬಳಸ್ತೀನಿ.
ನಮ್ಮ ಮಾವನ ಮಗ ಮಂತ್ರಾಲಯಕ್ಕೆ ಹೋಗಿದ್ದ. ಅಲ್ಲಿಂದ ಸ್ಟ್ರೈಟಾಗಿ ನಿನ್ನೆ ರಾತ್ರಿನೇ ಮನೆಗೆ ಬಂದಿದ್ದ. ಅವನಿಗೂ ಸೇರಿಸಿ ಸ್ವಲ್ಪ ಜಾಸ್ತಿನೇ ಅವಲಕ್ಕಿನ ನೆನೆಸ್ಕೊಂಡಿದ್ದೀನಿ. ಅವಲಕ್ಕಿ ಮುಳುಗೋ ಅಷ್ಟು ನೀರಾಕಿ ನೆನೆಸೋದೇನೋ ಬೇಡ. ಅವಲಕ್ಕಿನ ಒಂದು 2-3 ಸತಿ ನೀರಲ್ಲಿ ಚೆನ್ನಾಗಿ ವಾಶ್ ಮಾಡಿಕೊಂಡು ಇಟ್ಟರೆ ಸಾಕು, ನೀರೆಲ್ಲ ಅವಲಕ್ಕಿಗೆ ಅಬ್ಸರ್ವ್ ಆಗಿರುತ್ತೆ. ಈಗ ಅವಲಕ್ಕಿ ಗೊಜ್ಜು ಮಾಡ್ಕೊಳ್ಳೋದಕ್ಕೆ ಒಂದು ಬಾಣಲಿ ಇಟ್ಟು ಒಗ್ಗರಣೆಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆನ ಹಾಕಿ ಒಂದು ಸ್ಪೂನು ಸಾಸಿವೆನ ಹಾಕ್ಕೊಂಡಿದ್ದೀನಿ. ಸಾಸಿವೆ ಚೆನ್ನಾಗಿ ಫ್ರೈ ಆಗ್ತಾ ಇದ್ದಂಗೆ ಕರ್ಬೇವಿನ ಸೊಪ್ಪು, ಕಡಲೆ ಬೀಜನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಕಡಲೆ ಬೀಜ ಚೆನ್ನಾಗಿ ಫ್ರೈ ಆಗ್ತಾ ಇದ್ದಂಗೆ ಒಂದು 6ರಿಂದ 7 ಹಸಿರು ಮೆಣಸಿನ್ಕಾಯಿ ಕಟ್ ಮಾಡಿಕೊಂಡು ಹಾಕೊಂಡಿದ್ದೀನಿ. ಹಾಗೆ ಮೀಡಿಯಂ ಸೈಜ್ ಇರುವ 3 ಈರುಳ್ಳಿನ ಕಟ್ ಮಾಡಿಕೊಂಡು ಹಾಕೊಂಡಿದ್ದೀನಿ. ಈರುಳ್ಳಿ ಹಾಕಿದ್ಮೇಲೆ ಈರುಳ್ಳಿ ಒಂದೊಂದೇ ಲೇಯರ್ ಬಿಡೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡ್ಕೊಳ್ಳೋಣ.
ನೋಡಿ, ಆ ಲೇಯರ್ ಎಲ್ಲ ಸಪ್ರೇಟಾಗಿ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಒಂದು 4 ಟೊಮೊಟೊನ ಕಟ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಹುಳಿ ಒಂದು ಸ್ವಲ್ಪ ಜಾಸ್ತಿ ಇದ್ರೇ ಅವಲಕ್ಕಿ ಗೊಜ್ಜು ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಅವಲಕ್ಕಿ ಗೊಜ್ಜು ಮಾಡೋದಕ್ಕೆ ಬಳಸ್ತಾ ಇರೋದು ಹುಳಿ ಟೊಮೊಟೊ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡ್ಕೊಳ್ಳೋಣ. ಇದಕ್ಕೆ ಈ ಟೈಮಲ್ಲಿ ಹಾಕ್ತಾ ಇದ್ದೀನಿ 1 ಸ್ಪೂನು ಟರ್ಮರಿಕ್ ಪೌಡರು, ಹಾಗೆ 2 ಸ್ಪೂನು ಸಣ್ಣುಪ್ಪನ್ನು ಹಾಕೊಳ್ತಾ ಇದ್ದೀನಿ. ಉಪ್ಪು ಮತ್ತು ಅರಿಶಿನ ಟೊಮೊಟೊ ಹಾಕಿದ್ಮೇಲೆ ಹಾಕೊಂಡ್ರೆ ಟೊಮೊಟೊ ತುಂಬ ಸಾಫ್ಟಾಗಿ ಬೇಗನೆ ಫ್ರೈ ಆಗುತ್ತೆ, ಕಲರ್ ಕೂಡ ಚೆನ್ನಾಗಿ ಕಾಣಿಸುತ್ತೆ. ಇದಿಷ್ಟು ಹಾಕಾದ್ಮೇಲೆ ಒಂದೇ ಒಂದು ಸತಿ ಮಿಕ್ಸ್ ಮಾಡಿಕೊಂಡು ಉರಿನ ಮೀಡಿಯಮ್ ಫ್ಲೇಮಲ್ಲಿಟ್ಟು ಪ್ಲೇಟ್ ಕ್ಲೋಸ್ ಮಾಡಿ ಫ್ರೈ ಮಾಡ್ಕೊಳ್ಳೋಣ. ಒಗ್ಗರಣೆ ಹಾಕುವಾಗಲೇ ಹಾಲು ಬಿಸಿಗಿಟ್ಟಿದ್ದೆ. ಬಿಸಿ ಆದಮೇಲೆ ಮೊಗ್ಗಿಗೆ ಹಾಕ್ಕೊಂಡು ಕುಡಿದು ಸಾಂಬಾರಿಗೆ ರೆಡಿ ಮಾಡ್ಕೊಳ್ತೀನಿ. ಈಗ ಮೊಳಕೆ ಹುರುಳಿಕಾಳು ಸಾಂಬಾರು ಮಾಡೋದಕ್ಕೆ ಮಸಾಲೆ ರುಬ್ಕೋಬೇಕು. ಹಾಗಾಗಿ ಒಂದು ಜಾರಿಗೆ ಎಷ್ಟು ಬೇಕೋ ಅಷ್ಟು ಕಟ್ ಮಾಡಿರುವ ಕಾಯಿನ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಗಡ್ಡೆ ಬೆಳ್ಳುಳ್ಳಿ, ಸಣ್ಣದಾಗಿರುವ ಈರುಳ್ಳಿನ ಕಟ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಹಾಗೆ 3 ಮೀಡಿಯಮ್ ಸೈಜು ಹುಳಿ ಟೊಮೊಟೊನ ತಗೊಂಡು ಕಟ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. 2 ಸ್ಪೂನು ಸಾಂಬಾರು ಪೌಡರನ್ನು ಹಾಕೊಳ್ತಾ ಇದ್ದೀನಿ. ಹಾಗೆ ಖಾರಕ್ಕೆ ತಕ್ಕಷ್ಟು ಅಚ್ಚ ಖಾರದ ಪುಡಿನ 1.5 ಸ್ಪೂನಷ್ಟು ಹಾಕೊಳ್ತಾ ಇದ್ದೀನಿ. ಮಸಾಲೆ ರುಬ್ಕೊಳ್ಳೋದಕ್ಕೆ ಇದಿಷ್ಟೇ ಪದಾರ್ಥನ ಹಾಕೊಂಡಿರೋದು. ನೀವು ಬೇಕಿದ್ರೆ ಇದಕ್ಕೆ ಚಕ್ಕೆ, ಲವಂಗ, ಗಸಗಸೆ, ಸ್ವಲ್ಪ ಕಡಲೆ ಹಾಕೊಂಡು ಗ್ರೈಂಡ್ ಮಾಡ್ಕೋಬೋದು. ನಾನು ಹಾಕೊಳ್ತಾ ಇಲ್ಲ, ಯಾಕಂದರೆ ಎಲ್ಲ ತರಹದ ಮಸಾಲೆಗಳನ್ನೆಲ್ಲ ಸಾಂಬಾರು ಪೌಡರಿಗೆ ಹಾಕೊಂಡಿದ್ದೀನಿ. ಸೊ ಅದಕ್ಕೆ ಇಲ್ಲಿ ನಾನು ಅದೆಲ್ಲ ಏನೂ ಹಾಕೊಂಡಿಲ್ಲ. ರುಬ್ಬೋದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಂಡು ಬರೋಣ. ಅವಲಕ್ಕಿ ಗೊಜ್ಜಿಗೆ ಅವಲಕ್ಕಿ ಹಾಕ್ತಿರೋ ವಿಡಿಯೋ ರೆಕಾರ್ಡ್ ಆಗಿದೆ ಅಂದ್ಕೊಂಡೆ ಅವಲಕ್ಕಿ ಹಾಕಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಈ ಟೈಮಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಉಪ್ಪು ಏನಾದರೂ ಕಮ್ಮಿ ಇತ್ತು ಅಂತಂದರೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಬೆಳಗ್ಗೆನೇ ನಮ್ಮ ಮನೆಯವರೇನೋ ಎದ್ದು ಹೋಗ್ಬಿಡ್ತಾರೆ. ಅವ್ರು ಎದ್ದೋದಾಗಿಂದ ಎಲ್ಲ ಕೆಲಸನೂ ನಾನೇ ಮಾಡಿಕೊಂಡು ತಿಂಡಿ ಅಡುಗೆ ಎಲ್ಲನೂ ಮಾಡಿಕೊಂಡು
ಮನೆ ಕ್ಲೀನಿಂಗು ಮತ್ತು ನಮ್ಮ ಚಿರು ಎದ್ದರೆ ಅವನು ಎದ್ದಾಗಿಂದ ಮತ್ತು ಸ್ಕೂಲಿಗೆ ಹೋಗೋವರೆಗೂ ಎಲ್ಲ ಕೆಲಸನೂ ನಾನೇ ಮಾಡಿಕೊಡ್ಬೇಕು. ಕೆಲಸ ಮಾಡೋದಕ್ಕೆ ನನಗೇನು ಕಷ್ಟ ಆಗಲ್ಲ, ಕೆಲಸ ಬೇಕಿದ್ರೆ ಎಷ್ಟು ಬೇಕಾದರೂ ಮಾಡ್ಕೋಬೋದು. ಇವಾಗ ಯೂಟ್ಯೂಬ್ ಬೇರೆ ಸ್ಟಾರ್ಟ್ ಮಾಡಿದ್ದೀನಲ್ಲ, ಅದು ಬೆಳಗ್ಗೆನೇ ಮ್ಯಾನೇಜ್ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಅಷ್ಟೇ. ಹಂಗಾಗಿ ಒಂದೊಂದು ಸರಿ ವೀಡಿಯೋಸ್ ಎಲ್ಲ ಸ್ಕಿಪ್ ಆಗುತ್ತೆ. ಆನ್ ಮಾಡಿರ್ತೀನಿ, ರೆಕಾರ್ಡ್ ಆಗಿದೆ ಅಂತೇಳಿ ಸುಮ್ಮನೆ ಅಡುಗೆನ ಮಾಡ್ಕೊಳ್ತಾ ಇರ್ತೀನಿ. ಮತ್ತೆ ಬಂದು ನೋಡಿದ್ರೆ ವೀಡಿಯೋ ಆನೇ ಮಾಡಿರೋದಿಲ್ಲ. ಒಂದೊಂದು ಸತಿ ಹೇಗಾಗುತ್ತೆ ಅಂದರೆ, ಒಂದು ಹತ್ರ ಇಟ್ಟಿರ್ತೀನಿ ಕರೆಕ್ಟಾಗಿ ಫೋಕಸ್ ಆಗುತ್ತೆ ಅಂತೇಳಿ. ಎಲ್ಲ ಆದಮೇಲೆ ಮತ್ತೆ ವೀಡಿಯೋ ನೋಡಿದಾಗ ಇನ್ನೆಲ್ಲ ಕ್ಯಾಪ್ಚರ್ ಆಗಿರುತ್ತೆ, ಇನ್ಯಾವುದೋ ಪೊಸಿಷನಲ್ಲಿರುತ್ತೆ, ಅವಾಗೊಂಥರ ಬೇಜಾರಾಗುತ್ತೆ. ಬಟ್ಟೆ ತೊಳೆಯವು, ಪಾತ್ರೆ ಉಜ್ಜವು ಮತ್ತು ಬಟ್ಟೆ ಐರನ್ ಮಾಡೋವು ಸ್ವಲ್ಪ ಜಾಸ್ತಿನೇ ಕೆಲಸ ಇತ್ತು ಅಂದರೆ ಇನ್ನು ಬೇರೆ ಕ್ಲೀನಿಂಗ್ ಇದ್ದೇ ಇರುತ್ತೆ. ಇನ್ನು ಅಂಥ ಟೈಮಲ್ಲಿ ಅಡುಗೆ ಮತ್ತು ತಿಂಡಿ ಬೆಳಗ್ಗೆನೇ ಮಾಡಿಟ್ಕೊಂಡ್ಬಿಡ್ತೀನಿ. ಮಧ್ಯಾಹ್ನ ಬೇಕಿದ್ರೆ ಚಪಾತಿ ಇಲ್ಲ ಮುದ್ದೆ ಮಾಡ್ಕೊಳ್ತೀನಿ ಅಷ್ಟೇ. ಮತ್ತು ಎಲ್ಲ ಕೆಲಸ ಆದಮೇಲೆ ಸ್ವಲ್ಪ ಎಡಿಟಿಂಗ್ ಕೂಡ ಮಾಡ್ಕೊಳ್ತೀನಿ. ದಿನ ಪೂರ್ತಿ ಕೆಲಸ ಎಡಿಟಿಂಗಲ್ಲೇ ಟೈಮ್ ಆಗಿಬಿಡುತ್ತೆ. ನಮ್ಮ ಚಿರುನ ಎಲ್ಲೂ ಕರ್ಕೊಂಡು ಹೋಗೋದಿಲ್ಲ, ಆಟಾಡ್ಸೋದಿಲ್ಲ ಅಂತಂದರೆ ಮಕ್ಕಳು ಕೂಡ ಮಂಕಾಗ್ಬಿಡ್ತಾರೆ. ಸೊ ಅದಕ್ಕೆ ಬೇಗ ಬೇಗ ಕೆಲಸ ಮುಗಿಸ್ಕೊಂಡು, ಎಡಿಟಿಂಗು ಮುಗಿಸ್ಕೊಂಡು, ಯಾವುದೇ ಕೆಲಸನೂ ಬಾಕಿ ಇಟ್ಕೊಳ್ಳಲ್ಲ, ಎಲ್ಲನೂ ಮಾಡಿಕೊಂಡು. ಚಿರು ಬೆಳಗ್ಗೆ ಅಂಗನವಾಡಿಗೆ ಹೋಗಿ ಮಧ್ಯಾಹ್ನ 2 ಗಂಟೆಗೆಲ್ಲ ಬರ್ತಾನೆ. ಅಷ್ಟರೊಳಗೆ ನಂದೇನೇ ಕೆಲಸ ಇದ್ದರೂ ಮುಗಿಸ್ಕೊಳ್ತೀನಿ. ಬಂದಮೇಲೆ ಊಟ ಮಾಡಿಸಿ ಆರಾಮಾಗಿ ಅವನ ಜೊತೆ ಟೈಮ್ ಸ್ಪೆಂಡ್ ಮಾಡ್ತೀನಿ, ಆಟ ಆಡಿಸ್ತೀನಿ, ಅಕ್ಷರಾಭ್ಯಾಸ ಮಾಡಿಸ್ತೀನಿ, ಓದಿಸ್ತೀನಿ. ಮಕ್ಕಳ ಜೊತೆ ಆಟ ಆಡೋಕೆ ಬಿಟ್ಟು ಕರ್ಕೊಂಡು ಬರ್ತೀನಿ. 4 ವರ್ಷಕ್ಕೇ ಹೇಳ್ಕೊಡೋದಂತ ಏನೂ ಇರೋದಿಲ್ಲ. ಸ್ವಲ್ಪ ಓದು ಬರಹದ್ರ ಬಗ್ಗೆ ಇಂಟ್ರೆಸ್ಟ್ ಇರಲಿ ಅಂತೇಳಿ ನಾನು ಈಗಿಂದನೇ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ, ಓದಿಸೋದು ಬರ್ಸೋದು ಎಲ್ಲದನ್ನು.
ಬನ್ನಿ ಇವಾಗ ಮೊಳಕೆ ಹುರುಳಿಕಾಳು ಸಾಂಬಾರು ಮಾಡೋದನ್ನು ನೋಡೋಣ. ಮೊಳಕೆ ಹುರುಳಿಕಾಳು ಸಾಂಬಾರನ್ನು ಕುಕ್ಕರಲ್ಲಿ ಮಾಡ್ಕೊಳ್ತೀನಿ. ಅದಕ್ಕೆ ಕುಕ್ಕರನ್ನು ಇಟ್ಟು ಸ್ಟವ್ ಆನ್ ಮಾಡಿಕೊಂಡು ಕುಕ್ಕರ್ ಇಟ್ಟಿದ್ದೀನಿ. ಕುಕ್ಕರ್ ಬಿಸಿ ಆಗ್ತಾ ಇದ್ದಂಗೆ ಒಗ್ಗರಣೆಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆನ ಹಾಕ್ಕೊಂಡು, ಎಣ್ಣೆ ಬಿಸಿ ಆಗ್ತಾ ಇದ್ದಂಗೆ ಒಂದು ಸ್ಪೂನು ಸಾಸಿವೆ ಹಾಗೆ ಕರ್ಬೇವಿನ ಸೊಪ್ಪು ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಮೂಲಂಗಿನ ಹಾಕ್ಕೊಂಡಿದ್ದೀನಿ. ಮೂಲಂಗಿ 2 ಮೂಲಂಗಿ ಚೆನ್ನಾಗಿ ಚಿಪ್ಪೆ ಎಲ್ಲ ತೆಗೆದ್ಬಿಟ್ಟು ತೊಳೆದು ಹಾಕ್ಕೊಂಡಿರೋದು. ಸ್ವಲ್ಪ ತಿಳಿ ನೀಲಿ ಬಣ್ಣದಲ್ಲಿರುವ ಬದನೆಕಾಯಿನ ತಗೊಂಡು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಈ ಥರ ಬದನೆಕಾಯಿ ತೊಗೊಂಡ್ರೆ ಬದನೆಕಾಯಲ್ಲಿ ಅಷ್ಟೊಂದೇನು ಬೀಜ ಇರೋದಿಲ್ಲ, ಮತ್ತು ಸಾಂಬಾರು ಕೂಡ ಕಹಿ ಬರೋದಿಲ್ಲ, ಸಾಂಬಾರು ಚೆನ್ನಾಗಾಗುತ್ತೆ. 2 ಮೀಡಿಯಮ್ ಸೈಜ್ ಆಗಿರುವ ಆಲೂಗೆಡ್ಡೆನ ಕಟ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಇವಾಗ ಇಷ್ಟು ತರಕಾರಿನೂ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಮೂಲಂಗಿನಲ್ಲಿ ಸ್ವಲ್ಪ ಹಸಿ ಸ್ಮೆಲ್ ಇರುತ್ತೆ, ಹಸಿ ಸ್ಮೆಲ್ ಹೋಗೋವರೆಗೂ ನಾವು ಫ್ರೈ ಮಾಡ್ಕೊಳ್ಳೋಣ. ಇವಾಗ ತರಕಾರಿಗಳನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಹಾಕ್ತಾಯಿದ್ದೀನಿ 1/4 ಟೀ ಸ್ಪೂನಷ್ಟು ಟರ್ಮರಿಕ್ ಪೌಡರು, ಹಾಗೆ ಸ್ವಲ್ಪನೂ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಮತ್ತು ಅರಿಶಿನ ಹಾಕಿದ್ಮೇಲೆ ಮಿಕ್ಸ್ ಮಾಡಿಕೊಂಡು ಉರಿನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಪ್ಲೇಟ್ ಕ್ಲೋಸ್ ಮಾಡಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ ಈಗ ತರಕಾರಿಗಳೆಲ್ಲ ಈ ಥರ ಫ್ರೈ ಆಗಿದೆ. ಎಣ್ಣೆ ಎಲ್ಲ ಬಿಟ್ಕೊಂಡು ಸ್ವಲ್ಪ ತರಕಾರಿಗಳೆಲ್ಲ ಸಾಫ್ಟಾಗಿ ಫ್ರೈ ಆಗಿದೆ. ಇದಕ್ಕೆ ಇವಾಗ ಮಸಾಲೆ ರುಬ್ಬಿಟ್ಕೊಂಡಿರುವಂತಹ ಮಸಾಲೆನ ಹಾಕ್ಕೊಳ್ತಾ ಇದ್ದೀನಿ.
ಮಸಾಲೆ ಎಲ್ಲ ಹಾಕಿದ್ಮೇಲೆ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಅದಕ್ಕೆ ಒಂದು ಸತಿ ಮಸಾಲೆ ಹಾಕಿದ್ಮೇಲೆ ಮಿಕ್ಸ್ ಮಾಡಿಕೊಂಡು ಉರಿನ ಮೀಡಿಯಮ್ ಫ್ಲೇಮಲ್ಲಿಟ್ಟು ಪ್ಲೇಟ್ ಕ್ಲೋಸ್ ಮಾಡಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ ಈಗ ಯಾವ ರೀತಿ ಫ್ರೈ ಆಗಿದೆ ಅಂತೇಳಿ ಚೆನ್ನಾಗಿ ಫ್ರೈ ಆಗಿ ಎಣ್ಣೆ ಬಿಟ್ಕೊಂಡು ಮಸಾಲೆ ಎಲ್ಲ ಎಷ್ಟು ಕರೆಕ್ಟಾಗಿ ಫ್ರೈ ಆಗಿದೆ ನೋಡಿ. ಮಿಕ್ಸಿ ಜಾರು ತೊಳೆದಿರುವ ಮಸಾಲೆ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಮಸಾಲೆ ನೀರನ್ನು ಹಾಕಿದ್ದಾಯ್ತು. ಇವಾಗ ಒಂದ್ಸರಿ ಮಿಕ್ಸ್ ಮಾಡಿಕೊಂಡು ಇವಾಗ 2 ಲೋಟದಷ್ಟು ನಾರ್ಮಲ್ ಆಗಿರುವ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಸಾಂಬಾರು ಕನ್ಸಿಸ್ಟೆನ್ಸಿ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕೊಳ್ಳಿ. ನೀರು ಹಾಕಿದ್ಮೇಲೆ ಮೊಳಕೆ ಕಟ್ಟಿರುವ ಮೊಳಕೆ ಹುರುಳಿಕಾಳನ್ನು ಒಂದ್ಸತಿ ವಾಶ್ ಮಾಡಿಕೊಂಡು ಇದೇ ಖಾರಕ್ಕೆ ಡೈರೆಕ್ಟಾಗಿ ಹಾಕ್ಕೊಳ್ತೀನಿ. ಮೊಳಕೆ ಕಾಳು ಹಾಕಿದ್ಮೇಲೆ ಇನ್ನೊಂದ್ಸತಿ ಮಿಕ್ಸ್ ಮಾಡಿಕೊಂಡು ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಮೊಳಕೆ ಹುರುಳಿಕಾಳು ಬೇಯೋವರೆಗೂ ಚೆನ್ನಾಗಿ ಒಂದು ಕುದಿ ಬೇಯಿಸ್ಕೊಳ್ಳೋಣ. ನೋಡಿದ್ರಲ್ಲ ಫ್ರೆಂಡ್ಸ್, ಮೊಳಕೆ ಹುರುಳಿಕಾಳು ಹುಳಿ ಸಾಂಬಾರು ಹೇಗೆ ಮಾಡೋದು ಅಂತ. ಮೊಳಕೆ ಕಟ್ಟಿರುವ ಹುರುಳಿಕಾಳನ್ನು ಸಾಂಬಾರು ಮಾಡಿಕೊಂಡು ಕೂಡ ತಿನ್ಬೋದು, ಇಲ್ಲ ಹಸಿ ಕಾಳನ್ನು ಕೂಡ ತಿನ್ಬೋದು. ಇದರಿಂದ ಏನೆಲ್ಲ ಉಪಯೋಗ ಇದೆ ಅಂತ ನೋಡೋಣ ಬನ್ನಿ. ದೇಹದ ತೂಕ ಇಳಿಯೋಕೆ ಸಹಾಯ ಮಾಡುತ್ತೆ. ನಮ್ಮ ದೇಹದ ಕಿಡ್ನಿಯಲ್ಲಿ ಸ್ಟೋನ್ ಆಗಿದ್ದರೆ ಮೊಳಕೆ ಕಟ್ಟಿರುವ ಅಥವಾ ಮೊಳಕೆ ಕಾಳನ್ನು ತಿನ್ನುವುದರಿಂದ ಕಿಡ್ನಿ ಸ್ಟೋನ್ ಅನ್ನೋದು ಕಮ್ಮಿ ಆಗುತ್ತೆ. ಶೀತ, ಕೆಮ್ಮು, ಕಫ ಕಡಿಮೆ ಆಗುತ್ತೆ ಮತ್ತು ಮಲಬದ್ಧತೆ ನಿವಾರಣೆ ಆಗುತ್ತೆ.
ಚಿರು ಬಾಯ್.
ಮೊಳಕೆ ಕಾಳುಗಳು ಮೂಳೆಗಳನ್ನು ಗಟ್ಟಿಯಾಗಿಡೋದಕ್ಕೂ ಸಹಾಯ ಮಾಡುತ್ತೆ.
ಇಲ್ಲಿ ಬಾಯ್.
ಹಾಗೂ ಶುಗರ್ಗೆ ಮೊಳಕೆ ಕಟ್ಟಿರುವ ಕಾಳುಗಳನ್ನು ತಿನ್ನೋದ್ರಿಂದ ಕಡಿಮೆ ಆಗುತ್ತೆ.
ಹಾಂ, ಆಯ್ತು.
ನನ್ನ ಹಸ್ಬೆಂಡ್ ಫ್ರೆಂಡ್ ಅವ್ರದ್ದು ಮದುವೆ ಇದೆ, ಸಂಜೆ ರಿಸೆಪ್ಷನ್ ಇದೆ, ಅದಕ್ಕೆ ಹೊರಟಿದ್ದೀವಿ. ಹಾಗೆ ಒಂದು ಫ್ಯಾಮಿಲಿ ಜೊತೆಗೆ ರೀಲ್ ಮಾಡಿದೆ. ನಮಗೇನು ಅಷ್ಟೊಂದೇನು ರೀಲ್ ಮಾಡೋದಕ್ಕೆ ಬರೋದಿಲ್ಲ, ಯಾಕೆ ಸುಳ್ಳು ಹೇಳಬೇಕು, ಆದರೂ ನಮ್ಮದು ಒಂದಿರಲಿ ಅಂತೇಳಿ <laughs> ರೀಲ್ ಮಾಡಿಕೊಂಡು ಹೊರಟ್ವಿ ನಾವು. ಒಂದು ಸ್ಮಾಲ್ ಗಿಫ್ಟ್ ತೊಗೊಂಡು ಪ್ಯಾಕಿಂಗ್ ಮಾಡಿಸ್ಕೊಂಡು ರಿಸೆಪ್ಷನ್ಗೆ ಬಂದ್ವಿ. ಬಂದು ಫೋಟೋಗೆ ಪೋಸ್ ಕೊಟ್ಟು ನಾನು ಒಂದು ವಿಡಿಯೋ ರೆಕಾರ್ಡ್ ಮಾಡಿಕೊಂಡು ಊಟದಲ್ಲಿಗೆ ಬಂದ್ವಿ. ಹೋಳಿಗೆ ಊಟ ಮಾಡಿಕೊಂಡು ಮನೆಗೆ ಬಂದ್ವಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. Thank you for watching.